ಇದು ತರಗು ಮಾರಿ ಬರುತ್ತಲ್ಲ, ಯಾಕೆ?
ಮಾಡಿ ಭತ್ತ ಕಂಟ್ರೋಲ್ ಮಾಡ್ಕೋಬೇಕಣ.
ಹ್ಞೂ
ಶೀತಗೂ ಭತ್ತ,
ಹ್ಞೂ
ಈ ಧೂಳಿಗೂ ಭತ್ತ. ಇದು ಒಂದು ಅಕಸ್ಮಾತ್ ಕಟ್ಟಲೆ ಏನಾರು ಈ ತಗರಕ ಕಂಡ್ಲಿದ್ರ ಇದ್ದೇ ಹಂಗೆ ಹರಡ್ಕತ್ತ ಎಲ್ಲ ಔಷಧಿ ಏನು ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಗೊಬ್ಬರ ತಾಕತ್ತಿರೋ ಸುಮಾರು ಕಂಟ್ರೋಲ್ ಆಯ್ತಾ.
ಹ್ಞೂ
ಗೊಬ್ಬರ ತಾಕತ್ತಿದಾರ
ಹ್ಞೂ
ಈ ಥರ ಅವಾಗ
ಹ್ಞೂ
ಈ ಜ್ವರ ಬಂದ್ರೆ ಸ್ವಲ್ಪ ಗಟ್ಟಿ ಮುಟ್ಟ ಆಳ ತಡ್ಕತನ, ಒಂದೇ ದಿನಕ್ಕೆ ಎದ್ದು ಬರ್ತಾನ.
ಹಾಂ
ಈ ಪರ್ಕ್ಲಿ ಇರ್ಕಲಿ ಯಾರೇ ಮಾಡ್ತಾನ, ಅಲ್ಲೇ ಊಟ ಹೋಯ್ತಾನ ಹಂಗ.
ಹ್ಞೂ ಹೌದು. ಹ್ಞೂ
ನೀನೇನೋ ಒಂದ್ ದಿನ ಜರ್ಕಂದಾಗ ತಕ್ಷಣ ಬಂದ.
ಹಾಂ, ನಾವು ಚಿಕನ್ ಈಗ ತಿಂದು ಸ್ವಲ್ಪ ತಯಾರಾಗಿದ್ನ, ಅದನ್ನ ಮಾಡ್ದೆ ನಮ್ಮ ನಾವು ಬಂದ ಇನ್ನೊಬ್ಬ ಇರ ಇನ್ನೆರಡು ದಿನ ಇರೋಣ.
ಹ್ಞೂ ಹ್ಞೂ
ಅದು ಈ ಮಣ್ಗೂ ಇಲ್ಲ ಅಪ್ಪಂಟಿ ಜ್ವರ
ಹ್ಞೂ ಹ್ಞೂ
ವತನಾಗೆ ದಿಂಗ್ಲೇಸನ್ ಮಸ್ತ್ ಹೋಗು ಎಡ್ತಿ ಮಣ್ಗೂ ಇರು
ಹ್ಞೂ
ಪುನಃ ತೋಟದಲ್ಲಿ ಬಂದು ಮಣಗಿ ಹೋಗಿನಿ.
ಹಾಂ
ಇದಕ್ಕ ಶಂಕರಪ್ಪ ನಮ್ಮ ಅಚ್ಚಿನ ಹೊಡಿಸ್ರು ಜೀವಾಮೃತ ಹಸುನ್ ಗಂಧದಲ್ಲ ಅದು ಹೊಡಿಬೇಕು, ಕಂಟ್ರೋಲ್ ಆಗ್ಬೇಕಾರ
ಹ್ಮ್
ಹೊಡೆದ ಎಲ್ಲ ಔಷಧಿಗಿಂತ ಪ್ಯೂರ್ ಔಷಧಿ.
ಅದ್ ಹೆಂಗೆ ಗೊತ್ತಾ? ಐದ್ ಕೆಜಿ ಶೇಂಗಾ,
ಹ್ಮ್
ಐದ್ ಕೆಜಿ ಬೇವಿನ ಬೀಜ ಕೊಡೋದು, ಚೆಚ್ಬಿಟ್ಟು ಉಣಾಕ್ಬೇಕು.
ಹ್ಮ್ ಕರೆಕ್ಟು.
ಐದು ಕೆ ಜಿ ಬೆಲ್ಲ, ಐದು ಕೆ ಜಿ ಬೇವಿನ ಬಿತ್ತ
ಹ್ಮ್
ಬೇವಿನ ಬೀಜ ಅದ ಕೊಳೆ ಹಾಕೋದು.
ಚಚ್ಬಿಟ್ಟು ನೆನೆ ಹಾಕೋದಾ? ಓಕೆ.
ಆಮೇಲೆ ಒಂದಿಷ್ಟು ಕಳ್ಳ ಹಿಟ್ಟು,
ಅದಕ್ಕೆ ಕಡಲೆ ಹಿಟ್ಟು ಎಷ್ಟು ಕೆ ಜಿ ಹಾಕಬೇಕು?
ಆ ಒಂದಷ್ಟು ಬೇವಿನ ಸೊಪ್ಪು, ಬೇವಿನ ಸೊಪ್ಪು
ಒಂದು ಮೂರು ಕೆ ಜಿ ಕಳ್ಳ ಹಿಟ್ಟು,
ಹಾಂ, ಕಡಲೆ ಹಿಟ್ಟು
ಒಂದು ಐದು ಕೆ ಜಿ ಶಾಮಂತಿಗೆ ಹೂವು,
ಸೇವಂತಿಗೆ ಹೂವು ಐದು ಕೆ ಜಿ.
ಹಸುನ್ ಗಂಧಲ ಒಂದು ಒಂದು ಎರಡು ಚ ಒಂದು ಇಪ್ಪತ್ತು ಲೀಟ್ರು ಹಸುನದು ಗಂಧಲ, ತುಪ್ಪ ಒಂದು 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 ಇಪ್ಪತ್ತು ಕೆ ಜಿ ತುಪ್ಪ
ಹಾಂ ಹ್ಞೂ ಹಾಂ
ಎಲ್ಲರೇನೋ ಹಾಕ್ಬಿಟ್ಟು ಒಂದು ಹದಿನೈದು ದಿನ ಕೊಳೆ ಹಾಕ್ಬಿಡೋದು.
ಹಾಂ
ಕೊಳೆ ಹಾಕ್ಬಿಟ್ಟು ಆಮೇಲೆ ಅದ ಸೋಸ್ಕೊಳ್ಳೋದು, ಫಿಲ್ಟ್ರ್ ಮಾಡ್ಕೊಳ್ಳೋದು.
ಹಾಂ ಹಾಂ ಹಾಂ
ಫಿಲ್ಟ್ರ್ ಮಾಡ್ಕೊಂಡು ನೀರ್ಗೆ ಹಾಕೊಂಡು ಬಿಟ್ರೆ ಇದಕ್ಕೆ ಇಲ್ಲಿರೋ ಮಾರಿನ ಕಿತ್ತೋದ್ರೈತೆ.
ಹ್ಞೂ ಹ್ಞೂ ಹಾಂ ಹಾಂ
ಯಾವ ದುಡ್ಡು ಕೊಡ್ತಾರಾಗಿಲ್ಲ.
ಬೆಲ್ಲ ಎರಡು ಜನ ತಕೊಂಡ್ ಹಾಕ್ರು ಆಯ್ತು. ಬೆಲ್ಲ ಗಿಲ್ಲ ಏನ್ ಬೇಕಾಗಿಲ್ಲ,
ಹ್ಞೂ
ಬೆಲ್ಲ ಏನೈತಿ, ಯಾವ ಕೊಳಕಲ್ ಬೆಲ್ಲ, ಚೆನ್ನಾಗಿರೋ
ಹುಳಿ ನೀರ್ ಇರ್ತದ ನೋಡಿ.
ಹಾಂ ಅದೇ ಅದೇ ಸಾವಯವ ಗೊಬ್ಬರ, ಸಾವಯವ ಬೆಲ್ಲ ಅದು.
ಬೆಲ್ಲ ಅಂತ ಏನು ಬೇಕಾಗಿಲ್ಲ. ಹ್ಞೂ ಹ್ಞೂ ಕೊಳಕಲ್ ಬೆಲ್ಲ
ಹ್ಞೂ
ಯಾವ ಔಷಧಿ ಬೇಕಾಗಿಲ್ಲ, ಹೊಸದು.
ಹಾಂ, ಈ ಥರ ಬಂದಾಗ ರೈತರುಗಳು ಮಾಡಿಕೊಂಡ್ರೆ ಸರಿ ಬರ್ತವೆ.
ಹ್ಞೂ
ಹ್ಞೂ
ಇನ್ನೇನು ಯಾವ ಸ್ಟೋರ್ಗೆ ಹೋಗ್ಬೇಕಾಗಿಲ್ಲ, ಯಾವ ಔಷಧಿ ಬೇಕಾಗಿಲ್ಲ ಇದಕ್ಕೆ.
ಹ್ಞೂ ಅದೇ ಈ ನಡುವೆ ಎಲ್ಲಿ ನೋಡಿದ್ರು ಬರೀ ಈ ಮಾರಿನೇ ಬಂದೈತೆ.
ಇದೊಂದಕ್ಕೆ ಮತ್ತೆ
ಎಲ್ಲಿ ಎಲ್ಲ ಯಾವ ತೋಟದಲ್ಲಾದರೂ ನೋಡು, ಎಲ್ಲ ಕಡೆನೂ ಅರಿಶಿನದ ಎಲೆನೇ ಜಾಸ್ತಿ ಬಂದ್ಬಿಟ್ಟವೆ.
ಏ ಯಾ ಎಲ್ಲ ಮಾಡೋದು ಬಿಟ್ಬಿಟ್ರ, ಅದ ಎಲ್ಲ ಮಾಡೋದು ಬಿಟ್ಬಿಟ್ರು.
ಹಾಂ ಹಾಂ
ಈಗ ಏನ ರೇಷನ್ ತಗೋಬೇಕಲ್ಲ, ಈಗ ಹಸಿನ ಗಂಧಲ ಹಾತ್ಕೋಬೇಕು, ಅದು ಉಯ್ಬೇಕು, ಅದು ಕೊಳೆ ಹಾಕ್ಬೇಕು, ಅದು ಗ್ಯಾಸ್ ಬರಂಟ ಕಾಯ್ಬೇಕು.
ಹಾಂ. ಹ್ಞೂ ಹ್ಞೂ
ಅವೆಲ್ಲ ಮಾಡೋಕ್ಕಿಂತ ಏನು ಈಜಿ ಸಿಕ್ಕುತ್ತಲ್ಲ ಔಷಧಿ, ಹೋಗಿ ತರ ಪುಸ್ ಅಂತ ಹೊಡಿತಾರ.
ಹಾಂ. ಹ್ಞೂ
ಅದ್ರ ಖರ್ಚು ಕಮ್ಮಿ, ಇದು ಆದಾಯ ಜಾಸ್ತಿ ಇರುತ್ತ, ಮಾಡ್ಕೊಳ್ಳೋದು ಬರಲ್ಲ ಜನಗಳಿಗೆ.
ಹಾಂ. ಹೌದು.
ನಾವು ಆಲ್ರೆಡಿ ಮೊದಲು ಒಂದು ಒಂದು ಸರ್ವೆಗೆ ನಾವು ಗೌರ್ಮೆಂಟ್ಗೆ ಇದು ಹೊಡಿತಾ ಇದ್ದೀರ ಈ ತಗೊಂಬಂದು ಬರೀ ಅದೇ ಅವ್ರ ಅದ್ರ ಭಯಂಕರ ಸ್ಮೆಲ್ಲು ಕಡ್ತಾ ಬಂದ್ಬಿಟ್ಟಿತ್ತು ಕೈಯೆಲ್ಲ.
ಹಾಂ. ಬರೀ ಅದೇ. ಹಾಂ. ಹ್ಞೂ
ಅದು ಗುರ್ತಿಲ್ಲ ಹೊಡಿತೀನಿ.
ಹ್ಞೂ
ಯಾಪಟ್ ರಾಸಬಾಳ ಅದೇ ಈ ಇದು ಪಾಚಿ ಬರಲ್ಲ, ರಾಸಬಾಳ ಕಂಟ್ರೋಲ್ ಮಾಡ್ತೀನಿ ನಾನು.
ಹ್ಞೂ ಹಾಂ
ಸುಬ್ರಾಯ್ ಭಟ್ರು ಅಂತ ಇದ್ರು ಒಬ್ರು, ತೀರೋಗ್ಬಿಟ್ರು, ಆಕ್ಸಿಡೆಂಟ್ ಆಗ್ಬಿಟ್ಟು.
ಹಾಂ. ಹ್ಞೂ
ಅವರು ಅದಕ್ಕೆಲ್ಲ ನಮ್ಗೆ ಮಾಹಿತಿ ಕೊಡ್ತಿದ್ರು.
ಹಾಂ ಹಾಂ.
ಇಲ್ಲೇ ಐತವ್ರದ್ದು ನಮ್ಮ ಸಾಕತ್ತ ಆಚೆ ಆಚೆ ತರದಲ್ಲ ಅಲ್ಲಿ ಆತ ಐತವ್ರ ಜಮೀನು.
ಹ್ಞೂ. ಏಕೆಂದರೆ ಈ ನಡುವೆ ಎಲ್ಲಿ ನೋಡಿದ್ರೂ ಮಾರಿ ಜಾಸ್ತಿ.
ಹ್ಞೂ
ಎಂಥ ಇವರು ಗೊಬ್ಬರ ಹಾಕಿ ನೀಟಾಗಿ ಉಳುಮೆ ಮಾಡಿ ನೀರು ಕೊಟ್ಟು ಎಲ್ಲ ಮಾಡಿದ್ರೂ ಈ ಥರ ಅರಿಶಿನ ಕಲರ್ ಎಲ್ಲ ಬಂದ್ಬಿಟ್ಟವೆ ಎಲ್ಲ ಕಡೆನೂ.
ಗೌರ್ಮೆಂಟ್ ಗೌರ್ಮೆಂಟ್ ಅರ್ಧ ಮಾರಿ ಬರ್ತ ಕಣೆ,
ಹಾಂ. ಈ ಮಾರಿ ಅರ್ಧ ಗೌರ್ಮೆಂಟ್ ಗೊಬ್ಬರದಿಂದನೇ ಬರ್ತದೆ.
ಎಲ್ಲ ಅದರಲ್ಲೇ ಬರ್ತದೆ.
ಹ್ಞೂ.
ಗೌರ್ಮೆಂಟ್ಗೆ ಫಾಯ್ದೆ ಆಯ್ತಾ ಬೇಕಲ್ಲ, ಇನ್ನು ಕೆಟ್ಟದೆಲ್ಲ ಕೊಟ್ಬಿಟ್ರ.
ಹೌದು ಹೌದು. ಇವಾಗೆಲ್ಲ ಕಟ್ ಮಾಡ್ತೀರಲ್ಲ, ಇದೆಲ್ಲ ಇಲ್ಲೇ ಬಿಟ್ಬಿಡೋದಾ?
ಹ್ಞೂ
ಏನೂ ಆಗಲ್ಲ.
ರೂಪ ಐತ್ರಣ.
ಅಲ್ಲ, ಕೆಲವರು ಎತ್ತಿ ತೆಗೆದು ಆಚೆಗಿಡಬೇಕು ಅಂತ ಹೇಳ್ತಾರಲ್ಲ, ಅದಕ್ಕೆ.
ಹೇ ಏನಕ್ಕೆ ಇಟ್ರಿ ಎಷ್ಟಲ್ವಾ ಮೊದ್ಲು ಇಡ್ತಿರೋ, ಈಗ ಅದೇ ರೂಪ ಐತಲ್ಲ, ತ್ಯಾಮಾಂಸ ಆರ್ಬಿಡ್ಲ ಅಳು ಬರ್ಬಿಡ್ಲ ಫೈನಲ್ವಾ.
ಹಾಂ ಹಾಂ ಹಾಂ. ಹ್ಞೂ
ಆರ್ ಬೆಳೆ ಏಳು ಬೆಳೆ ಬಿಡ್ಬೇಕಾರ ಈ ಗೊಣ ತರದ್ಗಿಂತ ಅದನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಒಂದೊಂದು ಎರಡು ಅಡಿಗೆ ಪೀಸ್ ಮಾಡಿ ಗುಂಡಿ ತರ ತೆಗೆದು ಉಳ್ತಿದ್ವಿ ನಾವು ಜನನೇ.
ಹ್ಞೂ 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 ಹಾಂ ಹಾಂ.
ನಾಲ್ಕು ಕಟ್ಟ ಮಧ್ಯದಲ್ಲಿ ಗುಂಡಿ ಹೊಡೆಯೋದು ಇಂತಿತ್ತಾವ ಇಂತಿತ್ತಾವ ಗುಂಡಿ ಹೊಡೆದ್ಬಿಟ್ಟು ಇಷ್ಟು ಆಳ್ದ್ವಿ
ಹ್ಞೂ ಹ್ಞೂ ಹಾಂ.
ಇಷ್ಟುದ್ದ ಎಲ್ಲೆಲ್ಲಿ ತರ್ತೀವಿ ಕಣೆ ಎಲ್ಲ ತಗೊಬರೋದು, ಪೀಸ್ ಮಾಡೋದು, ಅದ್ರೊಳಗೆ ಹಾಕೋದು, ಮಣ್ಣು ಹಾಕ್ಸೋದು.
ಹ್ಞೂ ಹ್ಞೂ ಹಾಂ ಹಾಂ.
ಏ ಹೆಂಗ ತೋಟ ಮಣಕಣ ಇರ್ತೈತಿ ನಿಮ್ಗೆ.
ಹೌದು.
ಒಂದು ನಾಲ್ಕು ಸಾವಿರ ಐದು ಸಾವಿರ ಕಟ್ಟ ಹಾಕ್ಬಿಟ್ರ ಐದು ಆಳು ಕೆಲಸ ಕೊಡ್ತೀನ ನಮ್ಮ ಬುದಿರು, ಅದೇ ಕೆಲಸ ನಮ್ಗೆ.
ಹಾಂ ಹಾಂ.
ಶಂಕರಪ್ಪ ಅಂದ್ರೆ ಬಡತ ಕೆಲಸ ನೀವು ಮಾಡಕ ಮನಿಕ ಬರೋದೇವ.
ಹ್ಞೂ
ದನ ಹತ್ತರ ನಾವು ತಾವ ಹುಚ್ಕೋಸ್ಕರ ಮಡಿಕೊಂಡು ನಾವು ಗದ್ದಲೆಗೋಸ್ಕರ ನಾಡ್ದನ.
ಹಾಂ ಹಾಂ.
ಇಪ್ಪತ್ತೈದು ಇಪ್ಪತ್ತೈದು ರಾಸಿ ಇದ್ದ.
ಹ್ಞೂ, ಒಸಿ ಬೋಯ್ಕೊಂಡು
ಇಪ್ಪತ್ತೈದು ರಾಸಿದ್ವಾ?
ಹ್ಮ್
ಯಾಜವೇ ಮೂರು ಬಿಟ್ರೆ ನಾವು ಉಂಡೆ ಇಲ್ಲ ಕಣ.
ಹಾಂ ಹಾಂ.
ಇಪ್ಪತ್ತೈದು ರಾಸಿ ಇದ್ದ ದನಗಳು
ಯಾತಿಕೆ ಇವನ್ಗ ಕೊಟ್ಬಿಡೋದ ಬಿಟ್ಬಿಟ್ಟು ಬೊಯ್ಯದ ನಾನು.
ಹೋಗಿ ಬರೋದೇವ.
ಆ ಇವ್ರೆಲ್ಲ ಪರಿಚಯ ಇಲ್ಲ,
ಹಾಂ ಹಾಂ.
ನಾವು
ನನ್ನಷ್ಟಕ್ಕೆ ನಾನೇ ಬೈಕೊಳ್ಳೋದು.
ಈಗ ಮಡ್ಕೊಂಡ್ರೆ ಏನ್ ಮಡ್ಗಿನಕ್ಕ?
ಒಬ್ಬ ಆಟ ಮಾಡ್ತಿದ್ದ.
ಇವಾಗ ಇದೆಲ್ಲ ತರಗೆಲ್ಲ ಕುಯ್ದಾದ್ಮೇಲೆ ಇವಾಗ ನೆಕ್ಸ್ಟ್ ಏನು ಮಾಡ್ತೀರಾ?
ಹಾಂ, ಈಗ ಔಷಧಿ ಹೊಡೆದ್ರೆ ಒಳ್ಳೇದು ಇದಕ್ಕೆ. ಈಗ
ಯಾವ್ದು ಹೊಡೆದ್ರೆ ಬೆಟರು?
ಈಗ ಅದೇ ನಾ ಹೇಳ್ದಲ್ಲ, ಮಾಡಿದ್ನಲ್ಲ ನಾವು ಕೈಗಾರಿಕೆ ಔಷಧಿ, ಅದು ಹೊಡೆದ್ರೆ ಒಳ್ಳೇದು.
ಹಾಂ
ಅದು ಇಲ್ವಲ್ಲ, ಅದರಿಂದ ರೋಗ ತಂದು ಹೊಡಿಬೇಕು ಅಷ್ಟೇ.
ಹಾಂ ಹಾಂ
ಈಗ ರೋಗ ಇಲ್ಲ, ಕೃಷಿ ಇಲಾಖೆ ಸೇರ್ಕೊಂಡು ರೋಗ ಔಷಧಿ ಕೊಡ್ತಾರೆ ಯಾವ್ಯಾವ ಥರ
ಹಾಂ ಹಾಂ ಹಾಂ. ಅದು ಹೊಡೆದ್ರೆ ಕಂಟ್ರೋಲ್ ಆಗುತ್ತೆ.
ಅದು ಹೊಡೆದ್ರೆ. ಈಗ ತರಕಾರಿ ಹಿಂಗೆ ನೋಡಿ, ದಿಂಡು ಹಿಂಗೆಲ್ಲ ಕಿತ್ತಿ ಇದು ಈಗ ಮಾರಿ ಟಚ್ ಆಗಿಲ್ಲ ನೀವು.
ಹೌದು ಹೌದೌದು,
ಈಗ ಹೊಡೆದ್ರೆ ಕಂಟ್ರೋಲ್ ಆಗೈತಾ ಮಾರಿ?
ಕಂಟ್ರೋಲ್ ಆಗುತ್ತೆ.
ಬಿಸಿಲು ಕಾಯ್ತಲ್ಲ ಕಷ್ಟ, ಕಂಟ್ರೋಲ್ ಆಯ್ತಾ?
ನಿಜ ನಿಜ. ಹ್ಞೂ,
ಹೊಡಿಬೇಕು, ಹೊಡೆದ್ರೆ ಕಂಟ್ರೋಲ್ ಆಯ್ತಾ. ಇದನ್ನೆಲ್ಲ ತೆಗಿತಾ ಇರೋದು ಅಪ್ಲೋಟಾಗಿ.
ಹೌದು.